Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇದು ನೋಡಿ, ನಮ್ಮ ಪಕ್ಕದ ಮನೆ ನಾಯಿ ಮರಿಗಳು ಇಲ್ಲಿ ಬಂದಿದ್ದಾವೆ, ನೈಸ್ ಮಾಡ್ತಾ ಇದ್ದಾವೆ, ಏನಾದರೂ ಹಾಕ್ತಾರೆ ಅಂತ ಹೇಳಿಬಿಟ್ಟು. ಹಾಗೆ ಅವತ್ತು ಇನ್ನು ಬೇಗನೆ ಇದು ಎಲ್ಲ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು, ಬ್ಲೌಸು ಎಲ್ಲನೂ. ಅವರು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದರು. ಸರಿ, ಸಾಯಂಕಾಲ ಕೊಡ್ತೀನಿ ಅಂತ ಹೇಳಿದ್ದೆ. ಒಂದು ಡಿಸೈನ್ ಬ್ಲೌಸು, ಎರಡು ಪ್ಲೈನ್ ಬ್ಲೌಸಸ್ಸು ಇದ್ವು. ಸರಿ, ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಅವತ್ತು ಈ ಥರ ಬೆಳಗ್ಗೆನೇ, ಅಂದರೆ ಅಡುಗೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಎಲ್ಲ ಈ ಥರ ಬಟ್ಟೆ ನಾನು ಕಟ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಅಂದರೆ, ಯಾರು ಅರ್ಜೆಂಟ್ ತುಂಬಾ ಅರ್ಜೆಂಟ್ ಮಾಡ್ತಾರೆ ಅಂಥವ್ರಿಗೆ ಬೇಗನೆ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಅಂದರೆ ಕೆಲವರು ಇನ್ನೂ ಲೇಟು ಟೈಮ್ ಹೇಳಿರ್ತಾರಲ್ಲ, ಇನ್ನು ಕೆಲವರು ನನಗೆ ನಾಳೆ ಬೇಕು ನಾಳೆದು ಬೇಕು, ಇಲ್ಲ ಅಂದರೆ ಸಾಯಂಕಾಲ ಈ ಥರ ಕೊಡ್ತೀರಾ ಅಂತ ಎಲ್ಲನೂ ಬರ್ತಾರೆ. ಸರಿ, ಇನ್ನು ಅವ್ರಿಗೂ ಅರ್ಜೆಂಟ್ ಇರುತ್ತೆ, ಅದಕ್ಕೋಸ್ಕರ ಇನ್ನು ಇನ್ನು ನಮಗೋಸ್ಕರ ಬರ್ತಾರಲ್ಲ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿ ಕೊಡ್ತೀನಿ. ನೋಡಿ, ಇಲ್ಲಿ ಇವಾಗ ಒಂದು ಬ್ಲೌಸ್ನ ಕಟ್ ಮಾಡಿದ್ದಾಯಿತು, ಎಲ್ಲ ಆಯಿತು. ಇವಾಗ ನೋಡಿ, ಇಲ್ಲಿ ಬಂದ್ಬಿಟ್ಟು ಅದು ಡಿಸೈನ್ ಬ್ಲೌಸಸ್ನ ಸ್ಟಿಚ್ ಮಾಡಿದ್ದು ಎಲ್ಲ ಆಗೋಯ್ತು. ಹುಡುಗಿ ನಮ್ಮ ಅಕ್ಕನ ಮಗಳು ಬೀಡ್ಸ್ನ ಸ್ಟಿಚ್ ಮಾಡ್ತಾಯಿದ್ದಾಳೆ ಡಿಸೈನ್ಗೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ಇಬ್ಬರೂ ಅಕ್ಕ ತಮ್ಮ ಇಬ್ಬರೂ ಏನೆಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳಿಬಿಟ್ಟು. ಇವರೆಲ್ಲನೂ ಫ್ರೀಯಾಗೇ ಇರ್ತಾರೆ, ಒಂಥರ ಫ್ರೆಂಡ್ಸ್ ಥರನೇ. ಈ ಹುಡುಗಿ ಒಬ್ಬಳೇ ಮಗಳು ಇರೋದು, ಇನ್ನು ಇವರೆಲ್ಲ ನಾಲ್ಕು ಜನ ತಮ್ಮಂದಿರು ಅಲ್ವಾ, ಅದಕ್ಕೆ ಇನ್ನು ಒಬ್ಬಳೇ ಅಕ್ಕ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಇದು ಮಾಡ್ತಾನೆ ಇರ್ತಾಳೆ. ಆ ಥರ ಎಲ್ಲನೂ ನಾವು ನಾವು ನಾವಿರೋದ್ರಲ್ಲಿ ಎಲ್ಲರೂ ನಾವು ಫ್ರೀಯಾಗೇ ಇರ್ತೀವಿ. ಅಂದರೆ ಭೇದ ಭಾವ ಇಲ್ಲ. ಎಲ್ಲರ ನಮ್ಮ ಅಕ್ಕನ ಮಕ್ಕಳಾದರೂ ನನ್ನ ಮಕ್ಕಳಾದರೂ ಯಾರ ಮಕ್ಕಳಾದ್ರೂ ಅಷ್ಟೇ, ಮಕ್ಕಳ ಥರನೇ ನೋಡೋದು. ಅಂದರೆ ಎಲ್ಲ ಒಂದೇ ಥರನೇ ನೋಡೋದು, ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಆ ಥರ ಎಲ್ಲ ನೋಡಲ್ಲ. ಅದೇ ಅವರು ತಮಾಷೆ ಎಲ್ಲ ಮಾಡ್ಕೊತಾಯಿದ್ರೆ ಅದನ್ನು ಒಂದು ಕ್ಲಿಪ್ಪಿಂಗ್ ನನ್ನ ಮಗ ಶೂಟ್ ಮಾಡಿದ್ದಾನೆ, ಅದನ್ನೇ ತೋರಿಸಿದ್ದೀನಿ. ಹಾಗೆ ಮಾತಾಡಿಕೊಂಡು ಆ ಹುಡುಗಿನೂ ನೋಡಿ ಬೀಡ್ಸ್ ಎಲ್ಲ ಡಿಸೈನ್ಗೆ ಈ ಥರ ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಿದ್ಲು. ಹಾಗೆ ನಾನು ಪ್ಲೈನ್ ಬ್ಲೌಸಸ್ ಎರಡಿದ್ವಲ್ಲ ಅದನ್ನು ಸ್ಟಿಚ್ ಮಾಡಿದೆ. ನೋಡಿ, ಈ ಥರ ಅಂದರೆ ಯಾವಾಗಲೂ ಸ್ಟಿಚ್ ಮಾಡಿರೋದೆ, ಅವರೇ ತೋರಿಸಿದ್ರು ಈ ಥರ ಡಿಸೈನ್ನ ಸ್ಟಿಚ್ ಮಾಡಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಅದು ಸ್ಯಾರಿನೂ ಒಂದೇ ಕಲರು, ಬ್ಲೌಸು ಒಂದೇ ಕಲರ್ ಇದ್ದಿದ್ದರಿಂದ ಅದರಲ್ಲೇ ಡಿಸೈನ್ ಮಾಡಬೇಕಾಗಿತ್ತು. ನಿಮಗೆ ಈಗಾಗಲೇ ಶಾರ್ಟ್ ವಿಡಿಯೋ ಎಲ್ಲ ನೋಡಿರ್ತೀರ. ನೋಡಿ, ಈ ಥರ ಆಗಿದ್ದಾದಮೇಲೆ ನೋಡಿ ಆಚೆ ಬಂದು ಇಲ್ಲಿ ಲೋಟಸ್ಸು ನನ್ನ ಮಗ ಕಿತ್ಕೊಂಡು ಬಂದಿದ್ದಲ್ವಾ, ಅದು ಹೂವು ಎಲ್ಲ ಮೊಗ್ಗು ಹಂಗೆ ಇತ್ತು, ಅದನ್ನು ತೋರಿಸ್ತಾ ಇದ್ವಿ ನೋಡಿ. ಕೋತಿಗಳು ಎಲ್ಲನೂ ನೋಡಿ, ಅಲ್ಲಿ ಮೇಲೆ ಟವರ್ ಇದೆ, ಅಲ್ಲಿ ಹೋಗಿ ಮಲ್ಕೊಂಡು ಬರೋದವು. ಕೋತಿಗಳಂತೂ ನಮ್ಮ ಮನೆ ಹತ್ರ ಯಾವಾಗಲೂ ಇಲ್ಲೇ ಇರ್ತವೆ, ಎಷ್ಟು ಓಡಿಸಿದ್ರು ಹೋಗೋದು ಇಲ್ಲ. ಗಿಡಗಳೂ ಎಲ್ಲ ಮುರಿದಾಕಿ ಕಿತ್ತಾಕಿ ಎಲ್ಲ ಮಾಡ್ತಾ ಇರ್ತವೆ. ಅದರಿಂದನೇ ಅರ್ಧ ಗಿಡಗಳು ನೆಟ್ಟೋಕೇ ಇಷ್ಟ ಆಗ್ತಾಯಿಲ್ಲ. ಅಂದರೆ ಚೆನ್ನಾಗಿ ಬೆಳೆಸಿರ್ತೀವಲ್ಲ, ಒಂದ್ಸಲ ಬಂದು ಒರ್ಲಾಡಿ ಕಿತ್ತಾಕಿ ಇದು ಮಾಡಿ ಹೊರ್ಟೋಗಿರ್ತವೆ. ಅಕಸ್ಮಾತ್ ಮನೆ ಹತ್ರ ಇದ್ದರೆ ಏನೋ ಓಡಿಸ್ಕೋಬೋದು, ಎಲ್ಲಾದರೂ ಆಚೆ ಎಲ್ಲಾದರೂ ಹೋಗಿದ್ದೆ ಹೋಗಿರೋವಾಗ ನೋಡಿಕೊಂಡು ಆ ಥರ ಮಾಡಿಬಿಟ್ರೆ ಮತ್ತೆ ಬಂದು ನೋಡಿದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಅದಕ್ಕಂತಲೇ ಅರ್ಧ ಈ ನಡುವೆ ಗಿಡಗಳ ಮೇಲೆ ಅಷ್ಟೊಂದು ಇಂಟ್ರೆಸ್ಟೇ ಬರ್ತಾಯಿಲ್ಲ. ಅಲ್ಲಿಗೂ ಈ ನಡುವೆ ಸ್ವಲ್ಪ ಸ್ವಲ್ಪ ಇರೋಕ್ಕಾಗೋದಿಲ್ಲ, ಪ್ರಾಣ ಗೆಲ್ತಾ ಇರುತ್ತೆ ಗಿಡಗಳೇನಾದರೂ ನೆಡಬೇಕು ಆ ಥರ ಈ ಥರ ಅಂತ ಹೇಳ್ಬಿಟ್ಟು ಆವಾಗವಾಗ ಆ ಥರ ನೆಡ್ತಾ ಇರೋದು. ನೋಡಿ ಇಲ್ಲಿ ಬಂದುಬಿಟ್ಟು ನನ್ನ ಮಗ ಈ ಥರದ್ದು ತಾವರೆ ಹೂವದ್ದು ಇದು ಕಿತ್ಕೊಂಬಂದಿದ್ದಾನೆ. ಆ ಹೂವುಗಳು ಮೊಗ್ಗು ಎಲ್ಲನೂ ಹಾಗೆ ಕಿತ್ಕೊಂಬಂದಿದ್ದ, ಚೆನ್ನಾಗಿತ್ತು. ಅದು ಇದುವಾಗ ತೋರಿಸ್ದೆ ಅಲ್ವಾ, ಅದೂ ಅರಳ್ತಾ ಇತ್ತು. ಇಷ್ಟೊತ್ತಿಗೆ ಇವಾಗಲೇ ಈಗಾಗಲೇ ಅದು ಬಂದ್ಬಿಟ್ಟು ಎರಡು ಮೂರು ಎಲೆಗಳು ಹಾಕಿದೆ, ನೆಟ್ಟಿದ್ದಾನೆ ತಂದು. ನನ್ನ ಹತ್ರ ಇರೋದು ಪಿಂಕ್ ಕಲರ್ದು, ಅದು ಬೇರೆ ಥರ ಒಂದೇ ಎಲೆ ಬರುತ್ತೆ. ಇದು ಬಂದ್ಬಿಟ್ಟು ಅಂದರೆ ಒಂದೆಲೆದು ಹೂವು ಇಲ್ಲ ಚೆಂಡು ಹೂವು ಥರ ಮೊಗ್ಗು ತ ಎಲ್ಲ ಇರುತ್ತಲ್ವ ಎಲೆಗಳು ಜಾಸ್ತಿ, ಆ ಥರ ಎರಡು ಥರ ಟೈಪ್ ಆಗುತ್ತೆ. ಆಗಲಿ ನೋಡೋಣ, ಇದು ನೆಟ್ಟಿದಾನಲ್ಲ ಬರುತ್ತಾ, ಇದು ಬೇರೆ ಥರ ಲೋಟಸ್ ಆಗತ್ತಾ ಏನು ಹೇಗೆ ಅಂತ ನೋಡೋಣ. ಹಾಗೆ ಬೀಜಗಳು ತಂದಿದ್ದಾನೆ, ಆ ಬೀಜಗಳೂ ಹಾಕಿದ್ದೀನಿ, ಅದನ್ನು ಮೊಳಕೆ ಬರುತ್ತೆ ಅಲ್ವ ಅಂತ ನೋಡೋಣ. ನೋಡಿ ಇಲ್ಲಿ ಬಂದ್ಬಿಟ್ಟು ನೀವೂ ಅಷ್ಟೇ ಯಾರೆಲ್ಲ ಚಿಕ್ಕವರಿದ್ದಾಗ ಈ ಥರ ಎಲ್ಲ ಆಟ ಆಡ್ತಾಯಿದ್ರಿ ಏನು ಹೇಗೆ ಅಂತ ನೋಡಿ. ನನ್ನ ಮಗ ಇದ್ದಾನಲ್ಲ, ಎಲ್ಲರನ್ನು ಈ ಥರ ಮಕ್ಕಳು ಇವತ್ತು ಬಂದ್ಬಿಟ್ಟು ಸಂಡೇ ಅಲ್ಲ, ಇನ್ನು ರಜೆ ಇತ್ತು, ಸಂಡೇ ಅಲ್ಲ ರಜೆ ಇತ್ತು. ಆದ್ದರಿಂದ ನೋಡಿ ನಾನು ದೋಸೆಗೆ ಹಾಕಿದ್ದೆ, ಅದು ಬೇರೆ ಅವನೂ ಒಂದು ಕಪ್ಪಲ್ಲಿ ಇದು ಅಕ್ಕಿ ಎಲ್ಲ ನೆನೆಸಿ ಎಲ್ಲ ನೆನ್ ನೈಟಲ್ಲೇ ಮಾಡ್ಕೊಂಡಿದ್ದ. ನಾನೂ ಹಾಗೆ ಮಾ ಅದು ಅವನದು ನೋಡಿ ನಾನು ಮನೇಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನೂ ದೋಸೆಗೆಲ್ಲ ಮಾಡಿದ್ದೆ. ನೋಡಿ ಇವಾಗ ಏನೆಲ್ಲ ಮಾಡ್ತಾಯಿದ್ದಾನೆ, ಅದೂ ಆಚೆ ಎಲ್ಲ ಒಲೆ ಇಟ್ಕೊಂಬಿಟ್ಟು ಎಲ್ಲ ಅವನೇ ಎಲ್ಲನೂ ಈ ಥರ ನೋಡಿ ಆಟ ಆಡೋದ್ರಲ್ಲಿ ಈ ಥರನೇ ಚಟ್ನಿಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ದಾನೆ. ಅದು ನೋಡಿ ಟೈಲ್ಸಲ್ಲಿ ಇದು ದೋಸೆನ ಹಾಕ್ತಾಯಿದ್ದಾನೆ. ನಾವೆಲ್ಲ ಮೊದಲು ಈ ಥರ ಅಂದರೆ ಚಿಕ್ಕವರಿದ್ದಾಗ ಇದು ತೆಂಗಿನಕಾಯ್ದು ಚಿಪ್ಪು ಇರುತ್ತಲ್ವ, ಅದರಲ್ಲಿ ಮಣ್ಣು ಹಾಕ್ಕೊಂಡು ಅನ್ನ ರೈಸು ಈ ಥರ ಎಲ್ಲ ಹಾಕಿ ಈ ಥರ ಮಣ್ಣಲ್ಲೆಲ್ಲ ಈ ಥರ ಗೆರೆಗಳೆಲ್ಲ ಮಾಡಿ ಇದು ಮನೆ ಅಂತಾರ ಆ ಥರ ಎಲ್ಲ ಆಟ ಆಡ್ಕೊತಾ ಇದ್ವಿ. ಇವಾಗ ನನ್ನ ಮಗ ನೋಡಿ ಶುರು ಮಾಡಿದ್ದಾನೆ. ಅಂದರೆ ಅಂದರೆ ನಮ್ಮ ಚಿಕ್ಕಣ್ಣ ಅಣ್ಣನೂ ಅಷ್ಟೇ, ಆಚೆ ಇವಾಗ ಹಸುಗಳು ಈ ಥರ ಹೊಡ್ಕೊಂಡು ಹೋದಾಗ ಇಲ್ಲ ಹೊಲ್ದತ್ರ ಕಡಲೆಕಾಯಿಗೆ ಕಾವಲಿದ್ದಾಗ ಈ ಥರ ಎಲ್ಲನೂ ಈ ಥರ ಎಲ್ಲರೂ ಅವ್ರ ಮನೇಲಿ ಅದು ಎತ್ಕೊಂಬ, ಇವ್ರ ಮನೇಲಿ ಇದು ಎತ್ಕೊಂಬ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿಕೊಂಡು ಇದೇ ಥರನೇ ಆಚೆ ಅಡುಗೆ ಮಾಡ್ಕೊಳ್ಳೋದು, ಈ ಥರ ರೈಸ್ ಮಾಡಿಕೊಂಡು ಇಲ್ಲ ಏನಾದರೂ ಕೊಬ್ಬರಿ ಮಿಠಾಯಿ ಥರ ಆ ಥರ ಎಲ್ಲನೂ ಮಾಡಿಕೊಂಡು ಇದು ಮಾಡ್ತಾಯಿದ್ದೆ. ಅದೇ ಥರ ಇವಾಗ ನನ್ನ ಮಗ ಸ್ಟಾರ್ಟ್ ಮಾಡಿದ್ದಾನೆ, ರೆಡಿಯಾಗಿದ್ದಾನೆ. ನೋಡಿ ಈ ಥರ ಎಲ್ಲ ಮಾಡಿ ಮಕ್ಕಳು ಎಲ್ಲನೂ ಈ ಥರ ಚಿಕ್ಕ ಮಕ್ಕಳೆಲ್ಲನೂ ಇಷ್ಟು ಜನ ಇರ್ತಾರೆ, ಎಲ್ಲರೂ ಬಂದುಬಿಟ್ಟಿರ್ತಾರೆ ಅವನ ಜೊತೆ. ನೋಡಿ ದೋಸೆ ಯಾರಾದರೂ ಈ ಥರ ಹಾಕಿದ್ದೀರಾ ನೀವು ನಿಮ್ಮ ಮನೆಗಳಲ್ಲಿ? ಇಲ್ಲ ನೀವು ಈ ಥರ ಚಿಕ್ಕವರಿದ್ದಾಗ ಆಟ ಆಡ್ಕೊತಾ ಇದ್ದೀರಾ ಹೇಗೆ? ನೋಡಿ ನೋಡಿ ದೋ ಇದು ಎಲ್ಲ ಚಟ್ನಿಗೆ ರೆಡಿ ಮಾಡ್ತಾ ಇರೋದಂತೆ ಈ ಥರ. ಅದಕ್ಕೆ ನಾಚಿಕೆ ಆಗೋಗ್ತಾಯಿದೆ. ನಾನು ಹೋದೆ ಕ್ಯಾ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಬೇಡ ಅಂತ ಹೇಳ್ಬಿಟ್ಟು ಕ್ಲಾಸವರೆಲ್ಲ ನೋಡ್ತಾರೆ ಅಂತ ಹೇಳ್ಬಿಟ್ಟು ಮುಖ ಬಚ್ಚಿಟ್ಕೊತಾ ಇದ್ದ. ಆದರೂ ಏನಾದರೂ ಮಾಡ್ಕೊ, ನಾನು ವಿಡಿಯೋ ಮಾಡೋದೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಇದು ಕೆಲವ್ರಿಗೆ ಚಿಕ್ಕ ಮಕ್ಕಳು ಅಂತ ಆಟ ಆಡ್ತಾ ಇದ್ದಾರಪ್ಪ ಈ ಏಜಲ್ಲಿ ಆಟ ಆಡಬೇಕು ಅಂತ ಕೆಲವ್ರಿಗಿರತ್ತೆ. ಕೆಲವ್ರಿಗೆ ಆ ಓದೋದು ಬಿಟ್ಟು ಇದು ಇದು ಮಾಡೋದು ಬಿಟ್ಟು ಈ ಥರ ಮಾಡ್ತಾಯಿದ್ದಾರೆ ಅಂತ ಕೆಲವ್ರು ಅಂತಾರೆ. ನಮಗೆ ಓದು ಇರಬೇಕು, ಹಾಗೆ ಆಟ ಪಾಠನೂ ಇರಬೇಕಲ್ಲ. ಒಂದೇ ಯಾವಾಗಲೂ ಓದು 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 ಅಂತ ಇದು ಮಾಡ್ತಾಯಿದ್ದರೆ ಅವ್ರಿಗೆ ಮೈಂಡು ಫ್ರೀ ಆಗೋದಿಲ್ಲ, ಯಾವಾಗ್ಲೂ ಒಂಥರ ಸ್ಟ್ರೆಸ್ ಥರ ಆಗ್ಬಿಡತ್ತೆ. ಆಟದಲ್ಲೂ ಇರಬೇಕು, ಪಾಠದಲ್ಲೂ ಇರಬೇಕು, ಎಲ್ಲದರಲ್ಲೂ ಇರಬೇಕು. ನಾನು ಆ ಥರದ ಥರ ಓದೋ ಟೈಮಲ್ಲಿ ಓದಬೇಕು, ಬರೆಯೋ ಟೈಮಲ್ಲಿ ಬರೀಬೇಕು, ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು. ನೋಡಿ ಆವಾಗ ನಾನು ತೆಗೆದಿದ್ದಾಗ ಒಂದು ಫೈವ್ ತರ್ಟಿ ಆ ಥರ ಆಗಿತ್ತು, ಮತ್ತು ಇವಾಗ ಸಿಕ್ಸ್ ಓ ಕ್ಲಾಕ್ ಆ ಥರ ಆಗಿದೆ. ನೋಡಿ ಎಲ್ಲರ ಮಕ್ಳಿಗೂ ದೋಸೆಗಳೆಲ್ಲ ಮಾಡಿ ಚಟ್ನಿನೂ ಮಾಡಿ ಎಲೆಯಲ್ಲಿ ಎಲ್ಲ ಬಡಿಸಿ ಅವನನ್ನು ತಿಂದು ಹೋಗಿದ್ದಾನೆ. ಆ ಥರ ಒಂದು ಆ ಥರ ಬಂದುಬಿಟ್ಟಿದೆ. ನೋಡಿ ಅವರಪ್ಪ ಆಡ್ತಾಯಿದ್ನೋ ಇಲ್ವೋ ಗೊತ್ತಿಲ್ಲ, ಅವ್ರ ಮಾ ಅವ್ರ ಮಾವ ಅವರು ಇದೇ ಥರನೇ ಹಸುಗಳಿಗೆ ಎಲ್ಲ ಹೋದಾಗ ಅದೇ ಥರ ಮಾಡ್ತಾಯಿದ್ದಿದ್ದು, ಅದೇ ಥರ ಇವನು ಸ್ಟಾರ್ಟ್ ಆಗಿದ್ದಾನೆ. ಮತ್ತು ನಾನು ಅಲ್ಲಿ ಸಾಂಬಾರಿಗೆ ಅಂತ ಹೇಳಿಬಿಟ್ಟು ಮನೆಯಲ್ಲಿ ಅದಾಗಿದ್ದ ನೆಕ್ಸ್ಟ್ ಡೇ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಒಣಗಿರೋ ಅವರೆಕಾಳಿನಲ್ಲಿ ಈ ಥರ ಸಾಂಬಾರು ಮಾಡಿದ್ದೀನಿ. ಇದು ಹಳೇ ಕಾಲದ ರೆಸಿಪಿನೇ ಅಂತಲೇ ಹೇಳ್ಬೋದು. ಈಗ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಾವು ನಾವು ಚಿಕ್ಕವರಿದ್ದಾಗ ಯಾವಾಗಲೂ ಇದೇ ಥರ ಸಾಂಬಾರೇ ಮಾಡ್ತಾಯಿದ್ದಿದ್ದು. ಅದು ಕಾಳು ಇತ್ತು, ನಮ್ಮ ಅಕ್ಕ ಸ್ವಲ್ಪ ಕಟ್ಟು ಕಳಿಸಿದ್ಲು. ಅದೇ ಸ್ವಲ್ಪ ನಮ್ಮಕ್ಕ ಅಲ್ಲ, ಸಾರಿ, ನಮ್ಮಕ್ಕ ಅಂದರೆ ಅದು ಇದು ಬೀಜ ಬೇಳೆ ಮಾಡ್ಕೊಳ್ಳೋದು ಕಟ್ಟು ಕಳಿಸಿದ್ಲು. ಇದು ಬಂದುಬಿಟ್ಟು ನಮ್ಮ ಅಮ್ಮ ಸ್ವಲ್ಪ ಕೊಟ್ಟಿದ್ದು, ಇದೇ ಸ್ವಲ್ಪ ಅಂತ ಹೇಳ್ಬಿಟ್ಟು. ಸರಿ, ಅದು ಆ ಥರ ಸಾಂಬಾರು ಮಾಡಿದೆ, ಅದಕ್ಕೆ ರೈಸ್ ಮಾಡಿದ್ದೆ, ಮತ್ತು ಕಾಫಿ ಮಾಡಿಕೊಂಡು ಕುಡಿತಾಯಿದ್ದೀನಿ. ನೋಡಿ ಇನ್ನು ಆ್ಯಸ್ ಯೂಶ್ವಲ್ಲು ನನ್ನ ಕೆಲಸ ಇರೋದೇ ಅದೆಲ್ಲ. ಕೆಲಸ ಆದಮೇಲೆ ಬಟ್ಟೆ ಸ್ಟಿಚಿಂಗು ಅದು ಕಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅದು ಕಟ್ ಮಾಡೋಕ್ಕೆ. ಇನ್ನು ಮಕ್ಳಿಗೆಲ್ಲ ಊಟ ಎಲ್ಲ ಬಡಿಸಿದ್ದಾಗಿದ್ದಾದಮೇಲೆ ಎಲ್ಲನೂ ಅವರೇ ಮಾಡ್ಕೊ ಮಾಡಿದ್ಮೇಲೆ ತಿನ್ಕೊಳ್ಳಿ ನೀವೇ ಅಂತ ಹೇಳ್ಬಿಟ್ಟು ನಾನು ಈ ಥರ ಬಟ್ಟೆ ಕಟ್ ಮಾಡೋದು, ಇನ್ನು ಸ್ಟಿಚಿಂಗ್ ಮಾಡೋದು ಆ ಥರ ಇದ್ದೇ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಬಿರಿಯಾನಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಅಕ್ಕನ ಮಗ ಇದ್ದಾನೆ, ಅವನಿಗೆ ಬಿರಿಯಾನಿ ಅಂದರೆ ಇಷ್ಟ. ಅದು ಬೇರೆ ಒಂದ್ಸಲ ಮಾಡಿಬಿಟ್ರೆ ಒಂದು ಮಿಕ್ಕಿದ್ರೂ ಬಿರಿಯಾನಿ ಅಂತ ಇಷ್ಟ ಅಂತ ಹೇಳಿ ತಿಂತಾರಲ್ಲ. ಇವಾಗ ಬೆಳಿಗ್ಗೆ ಟೈಮ್ ಮಾಡಿಬಿಟ್ರೆ ಮಧ್ಯಾಹ್ನ ಟೈಮ್ ಅದೇ ಇಟ್ಕೊಂಡ್ರೂ ತಿಂತಾರೆ. ಆ ಇದರಲ್ಲಿ ನನಗೆ ಮಾಡೋ ಕೆಲಸ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಾನು ಬಿರಿಯಾನಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಅಂದರೆ ಯಾವಾಗಲೂ ಮಾಡ್ತೀನಲ್ಲ, ಅಂದರೆ ನಿಮಗೆಲ್ಲನೂ ತೋರಿಸಿದ್ದೀನಿ ಯಾವ ಥರ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು. ಬಿರಿಯಾನಿಗೆ ಪುದೀನ ಸ್ವಲ್ಪ ಜಾಸ್ತಿ ಹಾಕಿದರೆ ಘಮ ಎಲ್ಲ ಚೆನ್ನಾಗಿರುತ್ತೆ. ಅದೇ ಅದಕ್ಕೆ ಪುದೀನ ಎಲ್ಲನೂ, ಪುದೀನ, ಕೊತ್ತಂಬರಿ ಮತ್ತು ಟೊಮೊಟೊ ಒಂದು ನಾಲ್ಕೈದು ಟೊಮೊಟೊ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಮತ್ತು ಗರಂ ಮಸಾಲ ಇದನ್ನು ಎಲ್ಲನೂ ಹಾಕಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಹೇಗೆ ಅಂದರೆ ಅದು ಏನು ಈ ಕೆಲವರೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಗೆ ಹಾಕ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಈ ಥರ ಕೈಗೆ ಏನೂ ಸಿಗಬಾರ್ದು, ಅದು ಸಿಗೋ ಥರ ಇರಬಾರ್ದು. ಅದಕ್ಕೋಸ್ಕರನೇ ನಾನು ಎಲ್ಲನೂ ಗ್ರೈಂಡ್ರಿಗಾದ್ರು ಹಾಕ್ಕೊಂಬಿಡ್ತೀನಿ, ಇಲ್ಲ ತರಿಯಾಗಾದರೂ ಇದು ಮಾಡಿಕೊಂಡು ಹಾಕ್ಕೊಂಬಿಡ್ತೀನಿ. ಅದು ಏನು ಕೈಗೆ ಸಿಕ್ಕದೆ ಇರೋ ಥರ ಆ ಥರ ಚೆನ್ನಾಗಿರುತ್ತೆ. ಒಂದ್ಸಲ ನೀವೂ ಟ್ರೈ ಮಾಡಿ ನೋಡಿ. ಹಿಂದೆ ಹಿಂದೆ ಎಲ್ಲ ನನ್ನ ನಾನು ಕ್ಲಿಯರಾಗಿ ಯಾವ ಥರ ಬಿರಿಯಾನಿ ಮಾಡ್ತೀನಿ ಏನು ಅನ್ನೋದು ನಾನು ವಿಡಿಯೋನ ಹಾಕಿದ್ದೀನಿ, ತುಂಬಾ ಹಾಕಿದ್ದೀನಿ. ಒಂದ್ಸಲ ನೀವೂ ನೋಡಿ. ನೋಡಿ, ಈ ಥರ ಮಸಾಲೆ ಎಲ್ಲ ಚೆನ್ನಾಗಿ ಹುರ್ಕೊಂಡು ಫ್ರೈ ಮಾಡಿಕೊಂಡ್ರೇ ನಮಗೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಆಗಬೇಕು. ಹಾಗೆ ಅಂದರೆ ಜಾಸ್ತಿ ಅಂದರೆ ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದನ್ನು ನೋಡ್ಕೊಂಡು ಹಾಕಬೇಕು. ಹಾಗೆ ಇದು ಪುದೀನಾನು ಘಮ ಚೆನ್ನಾಗಿರತ್ತೆ ಪುದೀನಾನು ಹಾಕಿದ್ರೆ. ನೋಡಿ, ಈಗಾಗಲೇ ಆಯಿತು, ಆಗಲೇ ಮಕ್ಕಳು ತಿಂದ್ಬಿಟ್ರು. ಮತ್ತು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಮೊಸರು ಎಲ್ಲನೂ ಇದು ಮಾಡಿಕೊಂಡು, ನಾನು ಎಷ್ಟೇ ಇಷ್ಟಪಟ್ಟು ಮಾಡಿದ್ರೂ ಅದು ಏನೇ ಇದ್ದರೂ ಸ್ವಲ್ಪನೇ, ಮತ್ತು ನನಗೆ ಇಷ್ಟನೇ ಆಗೋದಿಲ್ಲ. ಇನ್ನು ಸರಿ ಮಕ್ಕಳು ಇಷ್ಟಪಟ್ಟು ತಿಂತಾರಲ್ಲ, ತಿನ್ನಲಿ ಬಿಡು ಅಂತ ಹೇಳಿಬಿಟ್ಟು ಆ ಥರ ಬಿಡೋದು. ನೋಡಿ, ಇಲ್ಲಿ ಬಂದ್ಬಿಟ್ಟು ಮತ್ತು ನೈಟಲ್ಲಿ ಬಟ್ಟೆ ಸ್ಟಿಚ್ ಮಾಡಬೇಕಾಗಿತ್ತು. ಕಟ್ ಮಾಡಿದ್ದು ತೋರಿಸ್ದೆ ಅಲ್ವಾ, ಅದು ಸ್ಟಿಚ್ ಮಾಡಬೇಕಾಗಿತ್ತು. ನೋಡಿ, ಚಿಕ್ಕ ಹುಡುಗಿಗೆ ಅಂದರೆ ಮೀಡಿಯಮ್ ಸೈಜ್ ಹುಡುಗಿ, ಆ ಹುಡುಗಿಗೆ ಈ ಥರ ಲಂಗ ಮತ್ತು ಅದ್ರ ಮೇಲೆ ಈ ಥರ ಬ್ಲೌಸ್ ಥರ ಈ ಥರ ಸ್ಟಿಚ್ ಮಾಡಿದೆ. ಇನ್ನು ಅವ್ರಿಗೆ ಅರ್ಜೆಂಟ್ ಮಾಡ್ತಾಯಿದ್ರು, ಈಗಾಗಲೇ ನಮಗೆ ಬೇಕು ಬೇಕು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ನೈಟಲ್ಲಿ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೆ. ಮತ್ತು ಬೆಳಿಗ್ಗೆ ಅದನ್ನು ಸ್ವಲ್ಪ ಸ್ಟ್ರೈಟ್ನರಲ್ಲಿ ಎಲ್ಲನೂ ಐರನ್ ಥರ ಮಾಡಿ ಎಲ್ಲನೂ ಇವಾಗ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ನೀವು ಶಾರ್ಟ್ ವಿಡಿಯೋದಲ್ಲಿ ಎಲ್ಲ ನೋಡಿರಬೇಕು ಈ ವಿಡಿಯೋನ. ನೋಡಿದ್ರಲ್ಲ, ಈ ಥರ ಬ್ಯುಸಿ ಬ್ಯುಸಿಯಾಗಿ ನನ್ನ ಲೈಫಲ್ಲಿ ನಾನು ಡೈಲಿ ಯಾವ ಥರ ಎಲ್ಲ ನನ್ನ ರೊಟೀನ್ ಇರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ವ? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ.
ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ.